ಹಿಂಗ ಬಾರಿಸ್ಬೇಕು ಡಪ್ಪ.
ನಾಳೆ ಹೊತ್ತು ಮುನುಗುತಕ ಐತಿ ನಿನಗ ಟೈಮ್ ಹಿಂಗ ಡಪ್ಪು ಬಾರ್ಸಲಾಕ ಬರ್ರಿ.
ಇವು ಏಸು ದಿವಸ ಹಚ್ಚಿದ್ರು ಹಿಂಗ ಬಾರ್ಸಾವ ಅಲ್ಲ ಮನ್ಯಾಗ.
ಆ ಕತ್ತಿನ ಹೋದ ಹಳದಾಗ
ಹಾ,
1 ಕಿಲೋ ನಿರ್ಮಾ ಹಾಕಿ ವರ್ಷಿ ವರ್ಷ
ನಿರ್ಮಾ ಅಲ್ಲ, ಸಾಬೂನ್ ಹಚ್ಚಿ ಆಗುದಿಲ್ಲ ತಂಗಿ.
ಸುನ್ನಾಳ ಕತ್ತಿ ನೀ ಅಂದ್ರೆ ಕುದುರೆ ಅದೇನೋ ನನ್ನ ಕಾಲಾಗಿನ ಕರ.
ಹಾ, ಏ ಆಗುದಿಲ್ಲ, ಇದು ಕತ್ತಿನ ಆಗುದಿಲ್ಲ.
ಕತ್ತಿನ ಬೇರೆ ಕುದುರಿನ ಬೇರೆ.
ಹಾ, ಅದಕ್ಕೆ ಹೇಳ್ತಾರಲ್ಲ, ಏನ್ ಹೇಳ್ತಾರು?
ಏನ್ರಿ
ಜ್ಞಾನಿಗೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಗೋ ಗದ್ದೆ ಮೇಲೆ ತೋದೋ ಲಾತ ಕಬೀರ್ದಾಸರು ಹೇಳ್ಯಾರು.
ಅದು?
ಚೊಣ್ಣೆ ಹ್ಞೂ, ಇವು ಚೊಣ್ಣೆ.
ಸೊನ್ನೆ ಇರ್ಲಿ. ಏನ್ ಹೇಳಕತ್ತೀರಿಪ್ಪ ಈಗ?
ಏನ್ ಹೇಳ್ತಾನ ತಂಗಿ?
ಎಲ್ಲಾ ಪರಮಾತ್ಮನದಿಂದ ಆಗೈತಿ, ಪಾರ್ವತಿನ ಇದ್ದಿದ್ದಿಲ್ಲ ಅನ್ನೋ ಲೆಕ್ಕಿಗೆ ಬಂದೈತಿ.
ಏ ಬಂದಲ್ಲ.
ಏನಂತ ಹೇಳಿ?
ಹಾ,
ಹಾ,
ಮೊದಲ ನಾವು ಏನಾಗಿದ್ದು ನೋಡಕ್ ಹೋಗಿಲ್ಲ, ನಿಮ್ಮ ಪಾರ್ವತಿನ ಪರಮೇಶ್ವರ ಕಡೆ ಬಂದಾಳ.
ಪಾರ್ವತಿನ ಪರಮೇಶ್ವರನ ಕಡೆ ಬಂದಾಳು ಅಂತ ಹೇಳಿ ಈ ಕಡೆ ಆತ ದಗದದ್ರದ.
ಹಾ, ಹೇಳಲ್ಲ. ಹಾ, ಈ ಗಾಡಿ
ಪಾರ್ವತಿ ಯಾವಾಗ ಪರ್ವತ ರಾಜ ಮೇನಕೆ ಹೊಟ್ಟಿಲ ಜನ್ಮ ತಾಳಿದಕ್ಕಾಗಿ ಪಾರ್ವತಿ ಈ ಕಡೆ ಆದಳು.
ಯಾವಾಗ? ಹೌದ್,
ದಕ್ಷ ಬ್ರಹ್ಮನ ಮಗಳ ಪ್ರಸೂತ ದೇವಿ ಹೊಟ್ಟಿಲೆ ಹುಟ್ಟಿ ದ್ರಾಕ್ಷಾಯಣಿ ಅನಿಸ್ಕೊಂಡಾಳ ಅಲ್ಲಿ ತಲದಾಗ.
ಖರೆ ಐತಲ್ಲ,
ಸ್ವತಃ ಅವಾಗ ನೀನಾಗೆ ಹೋಗೇದಿ ಆಕಿ ತಕ.
ಹೋಗಲ್ಲ ಆಕಿತನ.
ಇದು ನಡಬರಕಿಂದ ಮಾತಾಡಬೇಡ ಹೋಗ್ ಕಡಬುಡ್ಕಿ.
ಏ ಬ್ಯಾಡ ಭಗರಿ.
ದಂಡಿ ಹಿಡ್ಕೊಂಡ ಬಾ, ದಂಡಿ ಹಿಡ್ಕೊಂಡ ದ್ರಾಕ್ಷಾಯಣಿ ಅವತಾರ ಹಿಡ್ಕೊಂಡ ಬಾ, ಕಿಲಿ ಬಡ್ದಾಡತ್ತಿದಿ.
ಹೌದ ಹೌದಲ್ಲ. ಹಾ, ಇಲ್ಲಿ ಬಡ್ದೇವ್ ನಾವು ತಾಳಗ.
ಅವಂದ ಭ್ರಮೆ ಆಗ್ಯದ ರೀ.
ಹ್ಯಾಂಗ ತಂಗಿ?
ದೊಡ್ಡದೊಂದು ಹಾದಿ ಮ್ಯಾಗ ಗಾಡಿ ನಡೆದಿತ್ತು.
ಹಾ, ನಡೆದಿತ್ತಲ್ಲ.
ಗಾಡಿ ನಡೆದಿತ್ತು. ಗಾಡಿ ಬುಡಕ ಡೊಗ್ಗಿ ಇಂಥದೊಂದು ಸುನ್ನಾಳ ಅಂತದೊಂದು ನಾಯಿ ನಡೆದಿತ್ತು. ಅದ್ರ ಬುಡಕ ಡೊಗ್ಗಿ
ಇಂಥ ಒಂದು ಹಣಬಡ ನಾಯಿ ನಡೆದಿತ್ಲ.
ನಡೆದಿತ್ತು.
ಹಾ,
ಆ ನಾಯಿಗೆ ಇವಂಗ ಹೆಂಗ ಸೊಕ್ಕ ಬಂದತ್ಲಿ ಹಂಗ ಸೊಕ್ಕ ಬಂದಿತ್ತು ಅದಕ್ಕ.
ಏನು ಆ ನಾಯಿಗೆ?
ಆಹಾ, ನಾ ಎಷ್ಟು ದೊಡ್ಡ ನನ್ನ ಮ್ಯಾಲ ಗಾಡಿ ನಡೆದೈತಿತ್ತು, ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕಿ ಇದು ಡೊಗ್ಗೈತಿ ಅನ್ನೋದು.
ಆ ನಾಯಿಗೆ ಗುರ್ತಿದ್ದಿಲ್ಲ.
ಹಾ, ನಾಯಿ ಎಷ್ಟು ಸೊಕ್ಕ ಬತ್ತು, ನಾ ನಿತ್ರ ಗಾಡಿ ನಿತ್ತ ಬಿಡ್ತತಿ.
ಹೌದು. ಹಾ, ಹೌದಾ?
ಹಿಂಗ ಸೊಕ್ಕ ಬತ್ತಿದಕ್ಕ.
ಬತ್ರಲ್ಲ ನಾಯಿಗೆ.
ಅವಾಗ ಕೆಟ್ಟ ಮೇ ತಿಂಗಳದಾಗ ಬ್ಯಾಸಿಗೆ ಬಿಸಿಲ ಡಾಂಬರ್ ರೋಡ್ ಕಾದಿತ್ತು.
ಹಾ, ಹೌದವ.
ನಾ ನಿತ್ರ ನಿಂದಿರ್ತತಿ ಅಂತ ಹೇಳಿ ಇದು ಸುಣ್ಣ ನಾಯಿ ನಿತ್ಯ ನೋಡ್ರಿ ತೆಳಗ.
ಹಾ, ನಿಂತಾಗ ಏನಾಯ್ತು?
ಅದ್ರ ಕಾಯಕ ಗಾಡಿ ಹೋಗಂಗ ಹೋತದ.
ಹಾ, ನಡೀತಲ್ಲ.
ಬಡಿಬಾರ್ದ ಜಾಗಾಗೆಲ್ಲ ಚರ ತಗೋತ್ ನೋಡ್ರಿ ಬಿಸಿಲು.
ಹ್ಞೂ, ಮುಕುಳು ಮುಕುಳು ಬಡ್ತಾವ ಬಡಿತು.
ಯಾವಾಗ ಬಿಸಿಲು ಬಡ್ಲಾಕತ್ತಿಯಪ್ಪ, ಇದು ನನ್ನ ಮೇಲೆ ನಡೆದಿಲ್ಲ, ನಾನ ಇದ್ರ ನ್ಯಾಳಿಗೆ ನಡೆದ್ರ ಅಂತ ಹೇಳಿ ಮತ್ತೆ ಬಂದ ಅಲ್ಲೇ ಡೊಗ್ಗೈತಿ ಅದು.
ಹಾ, ಹೌದ. ಏ ಅಲ್ಲೇ ಹೋಗ್ಬೇಕಲ್ಲ.
ಯಾವುದು ಶರೀರ ಅನ್ನುವಂತ ಗಾಡಿ ಒಳಗ ಜೀವಾತ್ಮ ಅನ್ನುವಂತ ನಾಯಿ ತಾನಾಗೆ ಬಂದು ಡೊಗತತಿ.
ಯಾವ್ದು?
ಇದ್ರೊಳಗ ಯಾರು ಫೋನ ಟಪಾಲ ಮಿಸ್ಕಾಲ ನೋ ಎಂಟ್ರಿ.
ಹೌದು ಹೌದು ಹೌದು. ಇವು ಏನೂ ಬೇಕಾಗಿಲ್ಲ.
ನೀನಾಗೆ ಬರವ, ನೀನಾಗೆ ಹೋಗವ.
ಹೌದ.
ನೀ ಮಾಡಿರುವಂತ ಕರ್ಮ ಕಳ್ಕೊಲಕ್ ಇಲ್ಲೇ ಬರ್ಬೇಕ.
ಇಲ್ಲೇ ಬರ್ಬೇಕಲ್ಲ.
ಎಲ್ಲಿ ಹೋಗವದಿ?
ಎಲ್ಲಿ ಹೋಗ್ಲಕ್ ಜಾಗಿಲ್ಲ.
ಈಗೇನ್ ಹೇಳತ್ತೀರು?
ಏನ್ ಹೇಳ್ತಾರೆ ತಂಗಿ?
ಹರೇ ಹಾ.
ನಡೀಲಿ ಗಾಡಿ.
ಬಾಟಿ ಹೇಳದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟಾನ
ಉಪದೇಶ?
ಯಾವ ನಿನಗ ಕೊಟ್ಟಾನ ಉಪದೇಶ? ಏ ಕೇಳಿದವ್ರ ನಿನ್ನ ಹಾಡಿಗಂತ ದಾಸರಕ್ಕಿಂತ ಪಾಸ, ಸುನಾಳ ಹುಡುಗ ದಾಸರಕ್ಕಿಂತ ಗಂಡ ಹಾಡೋ ದಾಸರಕ್ಕಿಂತ. ಏ ಕೇಳಿದವ್ರ ನಿನ್ನ ಹಾಡಿಗಂತ ದಾಸರಕ್ಕಿಂತ ಪಾಸ, ಸುನಾಳ ಕಾಕ ದಾಸರಕ್ಕಿಂತ. ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡುದ ಬಿಟ್ಟ ಹಮಾಲಿ ಮಾಡೋದು, ಹಾಡುದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ, ನಮ್ಮ ಮುಂದ ಎಟ್ಟ ನಾಡಸಿದ, ಕುಂಬಾರಿ ಊರ ಎಟ್ಟ ನಾಡಸಿದ. ಹಂದಿಗಿ ಹೇಲು ಕೆರಿನ ಲೇಸ, ಊರಾಗಿದ ಕೆಂಗ ಆದಿತ್ತ ಸುನಾಳದಂಗ ಹೆಂಗ ಆದಿತ್ತ ಸೊಗಸ. ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ ಮಲ್ಲಿ
ಹೂವಿನ ವಾಸ.
ಘಮ ಘಮ ಮಲ್ಲಿ ಹೂವಿನ ತಂಪಾದ ಮಲ್ಲಿ ಹೂವಿನ
ವಾಸ
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ
ಮಲ್ಲಿಗುವಿನ ವಾಸ
ಸುನಾಳ ಹುಡುಗ ಮಲ್ಲಿ ಹೂವಿನ
ವಾಸ
ಸೀತಾಂಬರಿ ಗುರುವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ. ಏ ಕವಿಯ ಅಪ್ಪನ ನಿನ್ನ ಕೇಳತಾನ ಅಡಿಯ ನುಡಿಯ ಪದಕವಮಿ ಅಡಿಯ ನುಡಿಯ.
ನುಡಿಯ ಪ್ರಾಸ ಪ್ರಾಸ
ಏ ಕವಿಯ ಅಪ್ಪನ ನಿನ್ನ ಕೇಳತಾನ ಅಡಿಯ ಪದಕವಮಿ ಅಡಿಯ ನುಡಿಯ.
ಅಡಿ ನುಡಿಯ ಪ್ರಾಸ ಪ್ರಾಸ
ಏನ್ ಹೇಳ್ತಾರು?
ಏನ್ ಹೇಳ್ತಾನ ನೋಡುವ, ಬರೇ ಗಂಡ ಗಂಡ ಗಂಡ.
ಹಾ.
ಏನು ಗಂಡು ಒಣಗಿ ತುಂಡು, ಬರೇ ಗಂಡ, ಅಪ್ಪಿಲ್ಲಾರ್ದು ಏನೂ ಇಲ್ಲ.
ಅದಕ್ಕ ಒಂದ್ ಮಾತು ಹೇಳ್ಯಾರಿ ಅವ್ರು.
ಹಾ. ಏನ್ ಹೇಳ್ತಾನು?
ಒಂದು ಕ್ವಶನ್ ಹಾಕ್ಯಾರ ನೋಡಿದ ಜನರಲ್ ನಾಲೆಜ್.
ಏ ಹಾಕ್ಯಲ್ಲ.
ಆಕಿ ಯಾವಾಕಿ ಹೆಣ್ಮಗಳಿದ್ದಳತ್ತ.
ಹಾ.
ಆಕಿಗೆ ಒಬ್ಬ ಅಂದತ್ರಿ.
ಏನಂತ?
ಆಶೀರ್ವಾದ ಮಾಡಿದತ್ತ ಒಬ್ಬ ಮುತ್ಯ.
ಹ್ಞೂ, ಆಶೀರ್ವಾದ ಮಾಡ.
ಏನಂತ ಹೇಳಿ?
ಏನಂತ ತಂಗಿ?
ಗಂಡನ ಸಂಗಟ ಕೂಡಬಾರ್ದ, ಗಂಡನ ಸನಿ ಕರ್ಕೋಬಾರ್ದ, ಮಕ್ಕಳ ಹಡದ್ರೆ ತರಬೇಕು ನೀ ಗಂಡಸ ಮಗ ಯಾಕ ಮಕ್ಕಳನ್ನ ಹಡ ತರಬೇಕು.
ಹಾ. ಕರ್ಕೋಬಾರ. ಹೌದು.
ಗಂಡನ ಸನಿಯಕ್ಕ ಹೋಗಲಾರ್ದ ಗಂಡನ ಕರ್ಕೋಲಾರ್ದ ಮಕ್ಕಳ ಹಡಿಬೇಕು ಅಂದತ್ತ.
ಹಾ, ಹಡವ ತಗೊಳ್ಬ.
ತಗೊಂಡ ಬಾ ಅಂದತ್ತ.
ಹೌದಾ?
ಅವಾಗ ಅಕ್ಕಿ ಅಂದಳತ್ತ, ಗಂಡಸ ಮಗನ ಕರ್ಕೊಳ್ಳಾರ್ದ ಗಂಡನ ಸನಿಯಕ್ಕೆ ಇರ್ಲಾರ್ದ ಮಕ್ಕಳ ಹಡ ತಗೊಂಬರ್ತನ ಖರೆ.
ಏನಂತ ಹೆಣ್ಮಗಳು? ಹಾ. ಹೌದ.
ಉಳಿ ಬಾಚಿ ಹಚ್ಚಿ ಕೆತ್ತಿರಬಾರ್ದು.
ಕೆತ್ತಿರ್ಬಾರ್ದು.
ಆ?
ಹಾ.
ಉಳಿ ಬಾಚಿ ಹಚ್ಚಿ ಕೆತ್ತಿರಬಾರ್ದು, ಹಗ್ಗ ನೀರ್ ಹಚ್ಚಿರಬಾರ್ದು.
ಹೌದು.
ಅಂತಾದ ತೊಟ್ಲ ನೀ ತಯಾರ ಮಾಡಿಡು.
ಹೌದು.
ನಾ ಕೂಸಿನ ತಂದು ಕೊಡ್ತೀನಿ ಅಂದ.
ಹಾ, ಎಂತ
ಇದು ಯಾವ ತೊಟ್ಲ ಯಾವ ಕೂಸ ಅಂತ ಕೇಳತ್ಯಾರ.
ಹಾ, ಕೇಳ್ತಲ್ಲ.
ನಮ್ಮೂರಾಗ ದನಕಾಯಿ ಹುಡುಗರು ಹೇಳ್ತಾವ, ಇದು ನಿನಗ ಬಾಳ ದೊಡ್ಡದಾಗೈತಿ.
ಸಣ್ಣ ಸಣ್ಣ ಹುಡುಗರು.
ನಮ್ಮೂರಾಗ ನಮ್ಮಲ್ಲಿ ಸಣ್ಣ ಹುಡುಗರು ಹೇಳ್ತಾವ.
ಹೌದ. ಏ, ನನ್ನ ಮೊಮ್ಮಗ ಹಾ.
ಅಲ್ಲ, ವಿಚಾರ ಮಾಡಿ.
ಹಾ.
ಬಾಳಿ ಗಿಡ ಯಾವ ಗಣಸಂದ್ರೆ ಕರ್ಕೋತೇನ ಸನೇಕ?
ಇಲ್ಲ.
ಬಾಳಿ ಗಿಡಕ್ಕೆ ಯಾವ ಗಣಮಗ ಹೋಗ್ ಕೊಡ್ತಾನ?
ಇಲ್ಲ.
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 ಬಾಳಿ ಗಿಡ ಐತೈತಿ.
ಹೌದು.
ಅದು ಐದು ಸೈತಿ ಯಾರಿಗ್ ಕಾಣಂಗಿಲ್ಲ.
ಕಾಣಿಸೋದಿಲ್ಲ.
ಬರೇ ನೆಳದಟ್ಟ ಕಿವಿಗೆ ಬೀಳ್ತೈತಿ, ಅದು ಕಿವಿಗೆ ಕೇಳಿಸಬಾರ್ದು ಸಹಿತ.
ಹೌದು ಹೌದು.
ಬಾಳಿ ಗಿಡ ಎಯ್ಯೋದು ಯಾವ ಗಣಮಗ ದೊಡ್ಡವದನಂದ್ರು ಅವ್ನು ನೋಡ್ತಕ್ಕದಲ್ಲ.
ಹೌದಲ್ಲ.
ನಷ್ಟಾಂಶ ನಟ್ಟಾಂಶ ಆಗಿ ಹೋಗ್ತತಿ ಅದ.
ಹೌದಲ್ಲ ತಂಗಿ?
ಬಾಳಿ ಗಿಡ ಆಗ್ತತಿ ಇದು. ಯಾಕಂದ್ರ ಯಾವ ಗಣಮಗ ಹೋಗಿ ಭೋಗ ಕೊಡಂಗಿಲ್ಲ.
ಹಾ. ಕೊಡಂಗಿಲ್ಲ.
ಹಾ?
ಹೌದು.
ಇದು ಬಾಳಿ ಗಿಡ ಐತೈತಿ, ಯಾವ ಗಣಸ ಮಗನ ಕರ್ಕೊಳಂಗಿಲ್ಲ ಸನೇಕ.
ಹೌದಲ್ಲ.
ಒಂದೇದು.
ಒಂದೇದು.
ಏನ ತೊಟ್ಲುನು ಅದ್ರಾಗ ಆಗೈತಿ.
ಹಾ, ಯಾವುದು?
ಹೆಂಗ?
ಯಾವ ತೊಟ್ಟಲ್ರಿ?
ಯಾವ ತಂಗಿ?
ಕಾಯಿ ಆಗ್ತತಿ.
ಕಾಯತ್ತೆ.
ಕಾಯಿ ಆಗೋಕ್ಕಿಂತ ಮೊದಲು ಹೂ ಆಗ್ತತಿ ನೋಡ. ತೊಟ್ಲಿನಗತ್ಲೆ ಗೊನಿಗ ಜೋತ್ ಬೀಳ್ತತಿ.
ಹೌದು ಹೌದು.
ಕೆಂಪು ಗೊನಿ ಇರ್ತತಿ ಅದ.
ಹೌದಲ್ಲ?
ಅದ್ ತೆಗೆದ ಬಳಕ ಕಾಯಿ ಆಗ್ತತಿ.
ಕಾಯತ್ತೆ.
ಮೊದಲ ತೊಟ್ಲೆ.
ಹೌದು.
ಆಮ್ಯಾಗ ಅದ್ರೊಳಗ ಕೂಸ್ತಾನ ತಯಾರಾಕೋತ ಬರ್ತೈತಿ. ಇದು ಬಾಳೆ ಗಿಡ ಆಗ್ತೈತಿ.
ಹೌದು ಹೌದು. ಹುಲಿ ಎಲ್ಲಿ ಹೋದವ?
ಏ ಇಲ್ಲಿ ಎಲ್ಲಿ ಹೋಗ್ತಾ ಗಡಿ?
ಏ ಹೋತದ ಆ ಚಟ ಐತಿ ತಿರ್ಗಾಡುದು.
ಇರ್ಲಿ, ಯಾಕಂದ್ರ ಹಾಡಿಕೆ ಕೊಡೋರ ಬರ್ತಿರ್ತಾರೆ.
ಏ ಬರ್ತಾರಲ್ಲ.
ಹೆಚ್ಚು ಕಮ್ಮಿ ಇಲ್ಲ ಅಂದ್ರ ವಾಂಗಿದವ್ರ, ಅಚೆಗಾಯ್ದವ್ರ, ಸಿಂಗಡಗಾಂವದವ್ರ ಈಗ ಎಲ್ಲಾರು ಬಂದ್ ನಾಲ್ಕು ಎಲೆ ಅಡಿಕೆ ಕೊಟ್ಟು ಹೋದ್ರ ಈಗ.
ಹೌದು ಹೌದ್ರ.
ಅವ್ರಿಗೆ ಹಂಗೆ ಎಲೆ ಅಡಿಕೆ ಕೊಟ್ಟು ಹೋಗ್ಲಾಕ್ ಬಂದಿರ್ತಾರ. ಇರ್ಲಿ.
ಏ ಬರ್ಲಿಲ್ಲ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾರೆ ತಂಗಿ?
ಯಾವ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಒಬ್ಬರ ಗಂಡ್ರನ್ನ ಒಬ್ರು ಹಿಡ್ದಾರ ಅಂತ ಹೇಳತ್ತೇನ್ರಿ.
ಏ ಇವು ಹೇಳ್ಯಲ್ಲ ತಂಗಿ ಈಗ.
ಲೋಕಲಯ ಆಗಿ ಹೋಗ್ತಿತ್ತು ಒಬ್ಬರ ಗಂಡ್ರನ್ನ ಒಬ್ರು ಹಿಡ್ದಿದ್ರ.
ಹೌದ್ರ, ಇದೇ ಕುಳಿತಿದ್ದ.
ಫೋನ್ ಅದಾವ ಅವಕ್ಕ.
ಹ.
ನಿನಗ ಭ್ರಮೆ ಬಡದತ್ತಿ ಅದ.
ಬಡವೈತಿ.
ಬಾಣ ಚೇಂಜ್ ಇತ್ತು ಅಂತ ಹೇಳತ್ತೀವಿ ಖರೆ.
ಹೌದು.
ಮೂರು ಮಂದಿ ಕೂಸಾಗಿ ಬಿದ್ದಾಗ ಯಾವ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಬಂದ್ರು.
ಬಂದ್ರಲ್ಲ.
ಬ್ರಹ್ಮದೇವ 5 ತಿಂಗಳ ಕೂಸಿದ್ದ.
ಹೌದು.
ಬ್ರಹ್ಮದೇವ 5 ತಿಂಗಳ ಕೂಸಿದ್ದ.
5 ತಿಂಗಳು.
ಬ್ರಹ್ಮದೇವನ ಮೈ ಮ್ಯಾಗ ಜನಿವಾರ ಇತ್ತ.
ಹೌದಲ್ಲ?
ಜನಿವಾರ ಏನಿತ್ತು? ಸರಸ್ವತಿ ಅಂದ್ರೆ ಇದು ನನ್ನ ಗಂಡ.
ಖರೆ ಐತಲ್ಲ?
ಯಾವ ವಿಷ್ಣು 7 ತಿಂಗಳ ಕೂಸಾಗಿದ್ದ.
ಹ. ಹೌದು.
ಅವನ ಮೈ ಮ್ಯಾಲ ಹಣಿ ಮ್ಯಾಲ ಹರಿನಾಮ ಇತ್ತು. ಇದೇ ನನ್ನ ಗಂಡಂದ್ರ ಲಕ್ಷ್ಮಿ.
ಹೌದಲ್ಲ? ಹೌದು.
ಇನ್ನು ಉಳ್ಕಿದ ಏನಿತ್ತಲ್ಲ ಇದು ಪರಮಾತ್ಮ ಮೂರು ಬಟ್ಟಿ ವಿಭೂತಿ.
ಹಾ, ಹತ್ತಿದ್ರ ಹಣಿಗೆ.
ಒಂದ ಬೇದ ಅಳಾಕತ್ತಿತ್ತು ನನ್ನ ಗಂಡ ತಿಳ್ಕೊಂಡಿಡ್ದವ.
ಹೌದು.
ಎರಡು ಕುಲ ಮಾಡ್ಕೊಂಡು ಬಳಕ ಒಂದು ಬೇನೈತಿ ಬರಂಗಿಲ್ಲನ್ರಿ.
ಹೌದು, ಬರ್ತದ ತಾನ.
ಹಂಗ ಇದು ನೀ ಕೇಳಿರುವಂತ ಪ್ರಶ್ನೆ ಬಹಳ ದೊಡ್ಡದಾಗದಲ್ಲ.
ಹೌದು.
ಏನ್ರ ಕೇಳಾವಿದ್ದೆ ಅಂದ್ರ ರಾಮಾಯಣಿ ಮಹಾಭಾರತ ಗುಮ್ಮ ವಿಷಯ ಕೈ ಹಾಕ.
ಹಾ. ಹಾಗ್ಲ.
ಒಂದ್ ಮಾತು ಹೇಳೇನ್ರಿ, ಗಂಡ ಇರ್ಲಿಕ್ಕಂದ್ರ ಮುತ್ತೋತನ ಇಲ್ಲತ್ತ.
ಹ್ಞೂ, ಹೇಳ.
ಗಂಡ ಸತ್ತ ಹೋತಾತ್ರಿ ಮುತ್ತೋತನ.
ಹಾ. ಹ್ಞೂ, ಹೋತತಿ ಇವು.
ಈ ನನಗೊಂದ್ ಜನ ಸಂಶಯ ಬರ್ತದ್ರಿಪ್ಪ ಇದ್ರೊಳಗ.
ಹ್ಯಾಂಗ್ರಿ ತಂಗಿ?
ಗಂಡ ಸತ್ತಂದ್ರ ಮುತ್ತೋತನ ಬರ್ತೈತಿ.
ಹೌದು.
ಗಂಡ ಸತ್ತ ಬಳಕ ತಾಳಿ ತೆಗಿತಾರ, ಕಾಲುಂಗುರ ತೆಗಿತಾರ, ಹಣಿ ಮ್ಯಾಗಿನ ಕುಂಕುಮ ತೆಗಿತಾರ.
ಎಲ್ಲ ಅರ್ಗಿಸ್ತಾರ.
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರತ್ತ ನಿನಗೊಂದು ಭ್ರಮೆ ಆಗೈತಿ.
ಏ ಇವಂಗ ಬಿಳಿ ಕಾಮಣಿ ಆಗೈತಿ.
ಗಂಡ ಇರ್ತಾಪಕಿನೊಮ್ಮೆ ತೆಗಿಯತ್ತಾರತ್ತ ನೆಲವಾಗಿನ ಸತ್ತಿರ್ತೇನ?
ಹಾ, ಅವಾಗ ಇದ್ದಿರ್ತಾನಲ್ಲ.
ನೀನ ಜೀವಂತ ಇರ್ತಿ, ಅವಾಗ ತೆಗಿತಾರ.
ಹೌದ.
ಹೆಂಗ?
ಹೆಂಗ ತಂಗಿ?
ಯಾವ ಒಂದು ಹೆಣ್ಣ ತುಂಬಿ ಗರ್ಭವತಿ ಆಗಿ ಆಕಿ ಡೆಲಿವರಿ ಟೈಮ್ ಒಳಗ ಕೊಳ್ಳಾಗಿನ ತಾಳಿ ತೆಗಿತಾರೆ, ಕಾಲಾನ ಕಾಲುಂಗುರ ತೆಗಿತಾರೆ, ಹಣಿ ಮೇಲಿನ ಕುಂಕುಮ ಅಳಸ್ತಾರೆ, ಮೂಗ್ನ್ಯಾನ ನತ್ತು ತೆಗಿತಾರೆ, ಕೈಯನ್ನ ಬಳಿ ಹೊಡಿತಾರ.
ಹಾ, ಏನಾಯ್ತು? ತೆಗಿತಾರೆ. ಹೌದಲ್ಲ? ಹೌದು. ತೆಗಿತಾರೆ. ಹೊಡಿತಾರೆ.
ಅವಾಗೇನ ಸತ್ತಿರ್ತೇವೋ ಏನೋ ಹೋದ ಎಲ್ಲಿ ಮಣ್ಣಿಗೆ ಹತ್ತಿರ್ತೇವ?
ಅವ ಜೀವಂತ ಇರ್ತಾನೆ.
ಅದನ್ನೇನು ಮಾಡ್ತಿ ಬಿಡು.
ಹಾ.
ಈ ಮಾನ್ಯ ಒಂದ ನಮ್ಮಲ್ಲೇ ನಮ್ಮ ಮನ್ಯಾಗ ಒಂದ್ ಆಯಿ ಐತ್ರಿ.
ಹೆಂಗ್ರಿ? ಹಾ, ಆಯಿ ಏನ್ ಮಾಡ್ತಿದಾರ?
3 ತೊಲಿ ಗಂಟನ ಮಾಡಿಸ್ಕೊಟ್ಟನಕಿ ಒಂದ.
ಆಯಿಗೆ.
ಯಾನ ವಿದ್ಯೆ ಜಗದಾಗ ಎಲ್ಲಾ ಕಡೆ ತಿರುಗಾಡಿ ಮೆರಿತಿ, ಬರೇ ಒಂದು ಕರ್ಮಣಿ ಕಟ್ಟೈತಿ ಮುದುಡಿ, ಅದ್ರ ಮೇಲೆ ತಿರುಗಲಾಕತ್ತಿ, ನೀರೇ ಮಾಡಿ ಸಾಕು ನಾನು ಕೊಳ್ಳಾಗಂದಾಗ 3 ತೊಲಿ ಗಂಟನ ಮಾಡಿ ಹಾಕೀನಿ.
ಹೌದು. ಅಂದಾಗ ಏನ್ ಮಾಡಿದಿವ? ಹಾಕಿಲ್ಲ.
ನೀವು ಗಂಡ ಹೇಳ್ತಾನ್ರಿ, ಕೊಳ್ಳಾಗಿನ ತಾಳಿ ತೆಗದ ಗಂಡ ಸತ್ತಾಗಟ್ಟ ತೆಗಿತಾರ ನೀವು ಹೇಳ್ತಾನ.
ಇವು ಹುಚ್ಚ ಹಿಡ್ದೈತಿ.
ನಾ ಮನ್ಯಾಗ ಮುದಿಕ್ ಹಂಗ ಮಾಡಂಗಿಲ್ರಿ.
ಹೆಂಗ್ರಿ?
ಮುಂಜಾನೆ ಅದು ಜಳಕ ಮಾಡ್ಲಕ್ ಹೋತಂದ್ರ ತಾಳಿ ತೆಗಿತೈತಿ, ಗುಂಟಕ್ ಹಾಕ್ತೈತಿ, ತಾಳಿ ತೆಗಿತೈತಿ, ಗುಂಟಕ್ ಹಾಕ್ತೈತಿ.
ಆ
ಅವಾಗ ನೀವು ಗಂಡ ಗೂಟಿನಾಗ ಇರ್ತಾನನ್ರಿ? ಎಲ್ಲಿರ್ತಿ ಅವಾಗ ಗಂಡ?
ಎಲ್ಲಿ ಇರ್ತೀಪ?
ಎಲ್ಲದು.
ಹಾ ಹಾ.
ನೀ ಹೆಂಗ?
ಹೆಂಗ?
ಬರೇ ಇನ್ನ ಕೌಂದಿ ಗಂಡಗ ಗಂಟು ಬಿದ್ದದಿ ನಿನಗೆ. ಇನಕನ ಹೇಳೇನೆ, ನೀ ಗಂಡ ಸುಳ್ಳಾಗತಿ.
ಹೌದ.
ನೀ ಬಾಳ ದೊಡ್ಡ ಇದ್ರ ಬರಬಾರ್ದು, ಇದೆಲ್ಲ ಬಹಿರಂಗದಾನ ಸುದ್ದಿ.
ಹೌದ್ ಹೌದ್.
ಮತ್ತ ಗಂಡನ ಮಾಡ್ಕೊಂಡ್ರ ಮುತ್ತೋತಾನ, ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಅಂತ ಹೇಳಲ್ಲ.
ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಗಂಡಾರ.
ಯಾರು?
ರಾಮಾಯಣ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ.
ಇಲ್ಲ.
ಶಬರಿಗೆ ಏನ್ ಲಗ್ನ ಆಗೈತೇನ?
ಇಲ್ಲ ಇಲ್ಲ.
ಯಾವ ಶಬರಿಗೆ ಲಗ್ನ ಆಗಿಲ್ಲ. ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಹಣಿ ಮ್ಯಾಲ ಹಸಿರು ಬಳಿ ಇಲ್ಲ, ಹಣಿ ಮ್ಯಾಲ ಕುಂಕುಮ ಸಹಿತ ಹಚ್ಕೊಂಡಿಲ್ಲ.
ಮತ್ತೆ ಇದು ಅಲ್ಲ.
ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಗಂಡಳು.
ಹಾ ಹಾ.
ಏನ ಗಂಡ ಇದ್ರ ಮಕ್ಕಳಾಗ್ತಾವಂದಿ, ಗಂಡ ಇರ್ಲಾರ್ದನ ಕಲ್ಯಾಣ ಮಂಟಪದೊಳಗ ಅಕ್ಕ ನಾಗಮ್ಮ ಚನ್ನಬಸವಣ್ಣಪ್ಪಗೆ ಜನ್ಮ ಕೊಟ್ಟು ಬಿಟ್ಟಾಳ. ಅಲ್ಲಿ ಅವ್ರಿಗೆ ಗಂಡದನ?
ಹಾ, ಇಲ್ಲ ಇಲ್ಲ ಇಲ್ಲ.
ಹಾ?
ಇಲ್ಲ.
ನೀವು ಹೋಗಿದ್ರಿ ಗಂಡ?
ಎಲ್ಲಿ ಹೋಗಿದ? ಶಂಕ ಹೊಡ್ಕೋತ ಹೋಗಿ.
ನಿಂದ ನಿಂದ ಐತೆ ಎಂದು ಪಾಲಿ.
ಇಲ್ಲ.